ನಮ್ಗೆ ಯಾವಾಗ ಒಳಗಡೆ ಹೋದಾಗ ಸಮರ್ಥರು ಅಸಮರ್ಥರು ಅಂತ ಇತ್ತು, ಇವಾಗ ಸ್ವರ್ಗ ನರಕ ಅಂತ ತೋರಿಸಿದ್ದಾರೆ. ಸ್ವರ್ಗ ನರಕ ಅಂದಮೇಲೆ ಒಂದು ತುಂಬ ಹೋಪ್ಸ್ ಇದೆ. ಒಂದು ಆಡಿಯನ್ ಆಗಿ ನಾನು ವೇಟ್ ಮಾಡ್ತಾ ಇದ್ದೀನಿ. ನನಗೊಂದು ಆಡಿಯನ್ ಆಗಿ ಕೂತ್ಕೊಂಡು ನೋಡಬೇಕಾದ್ರೆ ಓಕೆ ಸುದೀಪ್ ಸರ್ ಇದ್ದಾರೆ, ಈ ಸೀಸನ್ ಹಿಟ್ ಆಗೇ ಆಗುತ್ತೆ ಅನ್ನೋದೊಂದು ಆ ಕಾನ್ಫಿಡೆನ್ಸ್ ಇದೆ. ನನ್ನ ಒಂದು ಜರ್ನಿಗೆ ಒಂದು ಒಳ್ಳೆ ತಿರುವನ್ನ ಕೊಟ್ಟಿದ್ದೀರಾ, ಧನ್ಯವಾದಗಳು. So let's see, hope for the best. ಎಲ್ಲ ಕಂಟೆಸ್ಟೆಂಟ್ಸ್ಗೂ ಆಲ್ the best ಹೇಳ್ತಾ ಇದ್ದೀನಿ.
Bigg Boss season 11 ಶುರುವಾಗ್ತಾ ಇದೆ. ಸೊ ಈಗ ಆಲ್ರೆಡಿ ಕೌಂಟ್ ಡೌನ್ ಶುರುವಾಗಿರ್ತಕ್ಕಂಥದ್ದು. ನನ್ನ ಜೊತೆ ಈಗ bigg boss season 10ರ ಸ್ಪರ್ಧಿ ನೀತು ವನಜಾಕ್ಷಿ ಮೇಡಮ್ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರಿಗೆ ಎಷ್ಟು ಹೋಪ್ಸ್ ಇದೆ ಈ ಒಂದು ಸೀಸನ್ ಮೇಲೆ ಅನ್ನೋಂಥದ್ದು. ಮ್ಯಾಮ್, bigg boss season 10ನಲ್ಲಿ ನೀವು ಸ್ಪರ್ಧಿ ಆಗಿದ್ರಿ, 50 ದಿನ ದೊಡ್ಡ ಮನೇಲಿದ್ರಿ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಈಗ ಸೀಸನ್ 11 ಶುರುವಾಗ್ತಾ ಇದೆ, ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅಂತ?
ಸೀಸನ್ 11 ಒಂದು ಧಮಾಕ ಅಂತಲೇ ಹೇಳ್ಬೋದು. ಲೈಕ್ ಫಸ್ಟೇ ಎರಡು ಗ್ರೂಪ್ ಆಗ್ತಿದೆ, ಸ್ವರ್ಗ ನರಕ ಅನ್ನೋದು. ಲೈಕ್ ನಮ್ಗೆ ಯಾವಾಗ ಒಳಗಡೆ ಹೋದಾಗ ಸಮರ್ಥರು ಅಸಮರ್ಥರು ಅಂತ ಇತ್ತು, ಇವಾಗ ಸ್ವರ್ಗ ನರಕ ಅಂತ ತೋರಿಸಿದ್ದಾರೆ. ಅಸಮರ್ಥರು ಅನ್ನೋದ್ರಲ್ಲಿ ಎಷ್ಟು ತೊಂದರೆಗಳನ್ನ ಅವ್ರು ಅನುಭವಿಸಿದ್ರು. ಲೈಕ್ ಎಕ್ಸಾಂಪಲ್, ಅವ್ರು ಬಟ್ಟೆಗಳನ್ನೇ ಕೊಟ್ಟಿರಲಿಲ್ಲ, ಒಂದೇ ಬಟ್ಟೆಯಲ್ಲಿ ಅವರು ಒಂದು ವೀಕ್ ಇದ್ದರು. ಸೊ ಜಸ್ಟ್ ಇಮ್ಯಾಜಿನ್, ಅವಾಗಲೇ ಹಂಗಿತ್ತಂದರೆ, ಸೊ bigg boss season 11 ಸ್ವರ್ಗ ನರಕ ಅಂದಮೇಲೆ ಒಂದು ತುಂಬ ಹೋಪ್ಸ್ ಇದೆ. ಒಂದು ಆಡಿಯನ್ ಆಗಿ ನಾನು ವೇಟ್ ಮಾಡ್ತಾ ಇದ್ದೀನಿ. So let's see, hope for the best. ಎಲ್ಲ ಕಂಟೆಸ್ಟೆಂಟ್ಸ್ಗೂ ಆಲ್ the best ಹೇಳ್ತಾ ಇದ್ದೀನಿ. ಈ ಸತಿ ಬಿಗ್ ಬಾಸಲ್ಲಿ ಕಂಟೆಸ್ಟೆಂಟ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗೇ ಇರ್ತಾರೆ. ಯಾಕಂದರೆ ಲಾಸ್ಟ್ ಸೀಸನ್ನೇ ಹಂಗಿತ್ತು ಅಂದಮೇಲೆ ಅದಕ್ಕಿಂತ ಜಾಸ್ತಿನೇ ಆಗಬೇಕು. ಸೊ ಆ ರೀತಿ ನೋಡಿದಾಗ so let's hope for the best.
ಇಲ್ಲ, concept ಬಗ್ಗೆ ಕೇಳೋಕ್ ಮುಂಚೆ ಹೇಳಿದ್ರಿ ಸ್ವರ್ಗ ನರಕ ಕಾನ್ಸೆಪ್ಟು.
Yeah,
ಸೊ ನಿಮಗೆ ದೊಡ್ಡ ಮನೆಯಲ್ಲಿ ಅಂದ್ರೆ bigg boss ಒಳಗಡೆ ಇದ್ದಾಗ ಸ್ವರ್ಗ ನರಕ ಥರದ್ದು ಫೀಲ್ ಆಗಿತ್ತಾ ಅವಾಗಲೇ? ಇವತ್ತಿ ಕಾನ್ಸೆಪ್ಟ್ ಇರ್ಬೋದು, ಬಟ್ ಯಾವುದೋ ಕೆಲವೊಂದು ಸಿಚುವೇಶನ್ಗಳು ನಿಮಗೆ ನರಕ ತೋರಿಸಿರುತ್ತೆ ಅಥವಾ ಸ್ವರ್ಗ ಅನ್ಸಿರುತ್ತೆ. ಆ ಮೂಮೆಂಟ್ನ ಶೇರ್ ಮಾಡ್ಕೊಳ್ಳೋದಾದ್ರೆ.
ಸಿ, ಅಲ್ಲಿ bigg boss ಮನೆ ಒಂದು ನೀವು ತುಂಬ ಲೈಕ್ ಆಡಂಬರದ ಒಂದು ಇದನ್ನ ನೋಡ್ಬೋದು, ಇಂಟೀರಿಯರ್ ಮುಖಾಂತರ ಎಲ್ಲ ರೀತಿ. ಸೊ ನಾವು ಒಳಗಡೆ ಹೋದಾಗ ಲೈಕ್ ಹೇಳ್ತಾರಲ್ಲ, ಹೊರಗಡೆಯಿಂದ ಅರಮನೆ, ಒಳಗಡೆ ಹೋದರೆ ಸೆರೆಮನೆ ಅಂತ. ಸೊ ನಿಜವಾಗ್ಲೂ ನಾವೆಷ್ಟೇ ಅದು ಗಟ್ಟಿ ಇದ್ರೂ ಅದು ಒಳಗಡೆ ಒಂದು ಚೂರು ಏನಾದರೂ ಅದು ಪ್ರಾಬ್ಲಮ್ ಆದಾಗ ಯಾರೂ ಇಲ್ಲಲ್ಲಪ್ಪ ಅನ್ನೋ ಒಂದು ತುಳಕ ಇರುತ್ತೆ. ಒಂದು ಯಾರಿಗೆ ಶೇರ್ ಮಾಡ್ಕೊಳ್ಳೋದು, ಯಾರು ನಮ್ಮೋರು, ಯಾರು ಕೆಟ್ಟವರು, ಯಾರು ಒಳ್ಳೆಯವರು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿರುತ್ತೆ. ಸೊ ಆ ರೀತಿ ನೋಡಿದಾಗ ನರಕ ಸ್ವರ್ಗ ಎರಡೂ ಇರುತ್ತೆ. ಬರೀ ಹೊರಗಡೆಯಿಂದ ನಿಮ್ಗೆ ಅದಷ್ಟು ಚೆನ್ನಾಗಿ ಕಾಣುತ್ತೆ, ಬಟ್ ಮನೆ ಒಳಗಡೆ ಇದ್ದಾಗ ಅದ್ರದ್ದು ಆ ತೊಳಲಾಟ ಇದೆಯಲ್ಲ, ಸೊ ಅದು ನರಕನೇ, ಅದು ಖಂಡಿತ ನರಕ.
ನೀತು ಮ್ಯಾಮ್, ಇದು ಹೊಸ ಅಧ್ಯಾಯ ಅಂತ ಹೇಳಿರೋದ್ರಿಂದ ಜೊತೆಗೆ ಕಾನ್ಸೆಪ್ಟು ಡಿಫ್ರೆಂಟ್ ಆಗಿದೆ. ಮತ್ತು ಈಗ ಮೊದಲೆಲ್ಲ ಕಂಟೆಸ್ಟೆಂಟ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮಗೆ ಆಡಿಯನ್ಸ್ ಪೋಲಲ್ಲಿ ಅವಕಾಶ ಇರಲಿಲ್ಲ, ಗೆಲ್ಲೋಕಷ್ಟೇ ನಾವು ವೋಟ್ ಮಾಡ್ತಿದ್ವಿ.
ಹೌದು.
ಸೊ ಫಸ್ಟ್ ಟೈಮ್ ಆಡಿಯನ್ಸ್ ಒಳಗಡೆ ಹೋಗೋಕೆ ಅಂದರೆ ರಾಜಾರಾಣಿ ಶೋನಲ್ಲಿ ಅನೌನ್ಸ್ ಮಾಡ್ತಾರೆ ಯಾರು ಸ್ವರ್ಗಕ್ಕೆ ಹೋಗಬೇಕು ಯಾರು ನರ್ಕಕ್ಕೆ ಹೋಗ್ಬೇಕು ಅಂತ ಆಡಿಯನ್ಸ್ ವೋಟ್ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಸ್ಪೆಷಲ್ ಪವರ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ?
Special power see creative team ಕಡೆಯಿಂದ ಬಿಗ್ ಬಾಸಲ್ಲಿ ಏನೇ ಮಾಡಿದ್ರು ಅದೊಂದು ಕಾರಣ ಇರುತ್ತೆ. ಸೊ ಹಾಗಾಗಿ ರಾಜ ರಾಣಿಯಲ್ಲಿ ಎಂಟ್ರಿ ಕೊಡ್ತಾ ಅಂದರೆ 5 ಜನನ ಸೆಲೆಕ್ಟ್ ಮಾಡ್ತಿದಾರಲ್ಲ, ಸೊ ಅದೊಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುತ್ತೆ. ಓಕೆ, ನಾಳೆ ಯಾರು ಬರ್ತಾರೆ, ಇವತ್ತು ಯಾರು ಬರ್ತಾರೆ, ಸೊ ಯಾರ್ಯಾರು ಹೋಗ್ತಾ ಇದ್ದಾರೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಬೇಕಾದ್ರೆ ಒಂದೊಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ, ಎಷ್ಟೊಂದು ಬಜ್ ಆಗ್ತಿರುತ್ತೆ, ಯಾರು ಹೋಗ್ತಾರೆ ಯಾರಿಲ್ಲ ಅಂತ. ಸೊ ಅದೊಂದು ಕ್ಯೂರಿಯಾಸಿಟಿಗೆ ರಾಜಾರಾಣಿ ಲೈಕ್ ಶೋ ನೋಡಿದಾಗ ಸೊ ಗೊತ್ತಾಗುತ್ತೆ ಯಾರು 5 ಜನ ಹೋಗ್ತಾ ಇದ್ದಾರೆ ಅನ್ನೋದು. ಸೊ ಗೊತ್ತಿಲ್ಲ ಆ 5 ಜನರಲ್ಲಿ ಯಾರು ಸ್ವರ್ಗಕ್ಕೆ ಹೋಗ್ತಾರೆ, ಯಾರು ನರ್ಕಕ್ಕೆ ಹೋಗ್ತಾರೆ ಅಂತ. So let's see.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.